ಥ್ಯಾಂಕ್ ಯು ಸೋ ಮಚ್ ನನ್ನ ಮೊದಲನೇ ಸಿನಿಮಾ ಡೊಳ್ಳು ನ್ಯಾಷನಲ್ ಅವಾರ್ಡ್ ಬಂದಿತ್ತು ಅವಾಗ ತುಂಬ ಸಪೋರ್ಟ್ ಮಾಡಿದ್ದೀರ ಇನ್ನು ಮುಂದೆನೂ ಹಾಗೆ ನನಗೆ ಹೇಗೆ ಸಪೋರ್ಟ್ ಮಾಡಿದ್ರು ಹಾಗೇನೋ ಹಾಗೆ ನಮ್ಮ ಅಭಯ್ ಅವ್ರಿಗೂ ಪ್ಲೀಸ್ ಸಪೋರ್ಟ್ ಮಾಡಿ ಹೊಸಬ್ರು ಬರಲೇಬೇಕು ಹೊಸತನ ತರಲೇಬೇಕು ಸಿನಿಮಾಗೆ ಆ್ಯಂಡ್ ಹೊಸ ಸಣ್ಣ ಸಣ್ಣ ಸಿನಿಮಾಗಳು ಒಂದು ಒಂದಷ್ಟು ಒಳ್ಳೆ ಸಿನಿಮಾಗಳು ಬರ್ತಾ ಇದೆ ಹೊಸ ಸಿನಿಮಾಗಳು ಬಂದಾಗ

ਮਸ਼ਹਮਸ ਸਰਕਟ ਕੋਲ ਨਹੀਂ